ಈ ನಾಡಿನ ದಸರಾದ ಶುಭಾಶಯಗಳನ್ನ ಈಗ ಈಗಾಗಲೇ ಶಿವರಾಜ್ ಕುಮಾರು ನಮ್ಮ ಕೃಷ್ಣ ಬೇರೇಗೌಡರು ದಿನೇಶ್ ಗುಂಡೂರಾವ್ ಶಾಸಕ ಶಾಸಕರಾದಂಥ ರಮೇಶ್ ಬಾಬು ಸಿದ್ದೇಗೌಡರು ರವಿ ದರ್ಶನು ನಾನು ಎಲ್ಲರೂ ಕೋರಿದ್ದೀವಿ ಮತ್ತೊಮ್ಮೆ ತಮ್ಮ ಮೂಲಕ ಈ ಶ್ರೀರಂಗಪಟ್ಟಣ ಪರಂಪರೆ ದಸರಾ ನಿಮ್ಮೆಲ್ಲರೂ ಗೊತ್ತಿದೆ ಮೈಸೂರಿಗಿಂತ ಪ್ರಾರಂಭ ಇಲ್ಲೇ ಆದದ್ದು ಅಂತ ಹಾಗಾಗಿ ಮಧ್ಯ ನಿಂತೋಗಿದ್ದಂಥ ದಸರಾವನ್ನು ನಮ್ಮ ಸೋ ವಿಜಯಲಕ್ಷ್ಮಿ ಬಂಡಿ ದೇವೇಗೌಡರು ಪ್ರಾರಂಭ ಮಾಡಿದರು ಅವರು ಸುಪುತ್ರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಈ ಸಲ ಕಳೆದ ವರ್ಷಕ್ಕಿಂತ ಕಳೆದ ವರ್ಷ ಒಂದು ಸ್ವಲ್ಪ ಡ್ರಾಟ್ ಇತ್ತು ಇಷ್ಟೊಂದು ವಿಜೃಂಭಣೆಯಿಂದ ಮಾಡೋಕ್ಕಾಗಿರಲ್ಲ ಈ ಸಲ ಒಂದು ಸ್ವಲ್ಪ ಹೆಚ್ಚಿನ ಒಂದು ಆಕರ್ಷಣೀಯವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಾಲ್ಕು ದಿವಸ ಮಾಡ್ತಾ ಇದ್ದಾರೆ ಕಳೆದ ಬಾರಿ ಮೂರು ದಿವಸ ಮಾಡಿದ್ದು ವಿಶೇಷವಾಗಿ ಇವತ್ತು ಸಾಯಂಕಾಲ ಸ್ಟೇಜ್ ಕಾರ್ಯಕ್ರಮ ಇದೆ ನಾಲ್ಕು ದಿವಸ ಇದೆಲ್ಲ ಕಂಟಿನ್ಯೂಸ್ ಆಗಿ ಅನೇಕ ಸಾಂಸ್ಕೃತಿಕ ಜನಪದ ಎಲ್ಲ ಮತ್ತು ಸ್ಟಾಲ್ಗಳು ಎಲ್ಲ ವಿಜೃಂಭಣೆಯಿಂದ ಆರ ಮೇಳ ದಸರಾ ಮೇಳ ಎಲ್ಲ ನಡೆಯುತ್ತೆ ಎಲ್ಲ ವಿಜೃಂಭಣೆಯಿಂದ ಮಾಡ್ತೀವಿ ಎಲ್ರಿಗೂ ನಿಮ್ಗೂ ಸೇರಿ ಎಲ್ರಿಗೂ ಶುಭಾಶಯ ಈಗ ನಾವು ನೂರ್ ಮೂವತ್ತಾರು ಜನ ಅವ್ರ ಜೊತೆ ನಿಂತಿದ್ದೀವಿ ಹೈಕಮಾಂಡ್ ನಿಂತಿದೆ ಮಂತ್ರಿ ಮಂಡಲ ನಿಂತಿದೆ ಅಂದಾಗ ನಿಮ್ಗೂ ಆಶ್ಚರ್ಯ ಆಯ್ತಿತ್ತು ಸಹಜವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ಜೊತೆ ಇರೋದು ಅಂತ ಈಗ ವಿರೋಧ ಪಕ್ಷದವರು ಅದು ಬಹಳ ಮಹಾನ್ ನಾಯಕರು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರೇ ನೆನೆ ಹೇಳ್ಬಿಟ್ರು ಸೊ ರಾಜೀನಾಮೆ ಏನು ಸುಮ್ ಸುಮ್ನೆ ಕೇಳೋಕ್ಕಾಗ್ತದ ಇವರು ರಾಜೀನಾಮೆ ಕೊಟ್ಟಾರ ಅಂತ ಈಗಲಾರು ಕುಮಾರಸ್ವಾಮಿಗೆ ಮತ್ತು ಅಶೋಕಿಗೆ ನಮ್ಮ ವಿಜೇಂದ್ರನಿಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ ಈಗ ಕೇಸು ಎಫ್ ಐ ಆರು ಯಾರ್ಯಾರ ಮೇಲೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಸಿದ್ದರಾಮಯ್ಯವ್ರದ್ದು ಇನ್ ಆಗಿ ಇಂಪ್ಲೂಯೆನ್ಸ್ ಇದೆ ಅಂತೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೇರವಾಗಿ ಅದ್ರ ಒಣ ಓದ್ತಾ ಇರ್ತಕ್ಕಂಥ ಕುಮಾರಸ್ವಾಮಿ ಅಶೋಕ್ ಅಶೋಕವರೇ ವಿಜೇಂದ್ರ ಅವರೇ ಇನ್ನೂ ಅನೇಕರು ಬಿ ಜೆ ಪಿನಲ್ಲಿ ಕ ಜೆ ಡಿ ಇದ್ದಾರೆ ಸೊ ಅವ್ರು ಯಾರೂ ಸಹ ಈ ವಿಚಾರಕ್ಕೆ ಕಂಟ್ಗಳಲ್ಲ ಸಿದ್ದರಾಮಯ್ಯವ್ರು ಮಾತ್ರ ಇದು ಕಂಟ್ಕೊಳ್ಳುತ್ತೆ ಅಂತಂದ್ರೆ ಅದಕ್ಕೋಸ್ಕರ ವಿರೋಧ ಪಕ್ಷದವ್ರು ಯಾರು ಹೇಳೋರಲ್ಲ ಈಗ್ಲಾರು ಅವರು ಪಕ್ಷದ ನಾಯಕರುಗಳು ಸೊ ಇದೆಲ್ಲ ಒಳ್ಳೇದಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬರಲಿ ಬಿಡಿ ಸಿದ್ದರಾಮಯ್ಯ ಮುಂದಿನ ವರ್ಷ ಇದೇ ತರ ಮಹಾತಾಯಿಗೆ ತಾಯಿಗೆ ಪೂಜೆ ಮಾಡೋ ಭಾಗ್ಯ ಕೊಡವ ಅಂತ ಕೇಳಿದ ಒಂದು ವರ್ಷ ಅಂತ ಅಲ್ಲ ಅದರ ಅರ್ಥ ಒಂದು ವರ್ಷ ಅಂತ ಅಲ್ಲ ಅಲ್ಲಿ ಗಂಟ ಎಲ್ಲವೂ ಸಹ ನಿರ್ವಿಘ್ನದಿಂದ ನಡೀಲಿ ಅನ್ನೋದನ್ನ ಕೇಳ್ಕೊಡಿ ಯಾರಾದ್ರೂ ಈಗ ಯಾರಾದ್ರೂ ಈಗ ನಾವು ಗಣಪತಿ ಮುಂದೆ ಹೋದಾಗ ಇವ ನಾವು ಈಗ ಇವ ಆರೋಗ್ಯ ಕೊಡಪ್ಪ ಅಂತೀವಿ ಚೆನ್ನಾಗಿಡಪ್ಪ ಅಂತೀವಿ ಎಲ್ಲವೂ ಸುರಕ್ಷೆ ಪ್ರತಿ ವರ್ಷ ನಡ್ಕೊಂಡು ಹೋಗ್ಲಿ ಅಂತ ಕೇಳಿದ್ರು ಏನಿಲ್ಲ ಅವ್ರು ಹೇಳಿದಾರಲ್ಲಪ್ಪ ನಾ ಇರ್ತೀನಿ ಮುಂದುವರಿತೀನಿ ಅಂತ ನಮ್ಮಲ್ಲಿ ಅದ್ಯಾವುದು ಇವತ್ತಿನ ಸಂದರ್ಭದಲ್ಲಿ ಚರ್ಚೆ ಇಲ್ಲ ಸೊ ಬಂದಾಗ ನಿಮಗೂ ಗೊತ್ತಾಗದೆ ಇರಕ್ಕೆಲ್ಲ ಈಗ ಸದ್ಯಕ್ಕೆ ಯಾವುದೂ ಇಲ್ಲ ಸರ್ ಫಸ್ಟ್ ಕೂಡ ಕೇಳ್ರಿ ಅವ್ರದ್ದು ಇವ್ರಿಗೆ ಇವ್ರ ಕೇಸ್ಗೂ ಅವ್ರ ಕೇಸ್ಗೂ ಕಂಪ್ಯಾರಿಸನ್ ಮಾಡಂಗಿಲ್ಲ ಅದರಿಂದ ಅವ್ರು ಕೊಡಲಿ ವಿರೋಧ ಪಕ್ಷದ ನಾಯಕತ್ವಕ್ಕೆ ರಾಜೀನಾಮೆ ಕೊಡಲಿ ಆಮೇಲೆ ಕಾನೂನು ಆ ಥರ ಇದ್ದಾಗ ನಮ್ಮ ಪಕ್ಷ ನಾವು ತೀರ್ಮಾನ ತಗೋತಾರ್ಯ ಫಸ್ಟ್ ಅವ್ರು ಕೂಡ ಕೇಳ್ರಿ ಅದಕ್ಕೂ ಇದೂ ಯಾಕೆ ಹಾಂ ಅಶೋಕ್ ವಿಚಾರ ಏನಿದೆ ಅಂತೇಳಿ ಮುಂದಿನ ದಿನದಾಗ ಕೂಡ ಇದು ಮಾಡ್ತಾ ಇದಾರೆ ಈಗ ಅವ್ರದೇ ಪಕ್ಷದ ಒಬ್ಬ ಉಪಾಧ್ಯಕ್ಷ ಅಂತ ಏನೋ ಅಂತಿದ್ರು ಅವರು ಫೋಟೋ ಎಲ್ಲ ರಿಲೀಸ್ ಮಾಡೋರು ದೇವೇಗೌಡರ ಜೊತೆ ಇದ್ದದ್ದು ಕುಮಾರಸ್ವಾಮಿ ಜೊತೆ ಇದ್ದದ್ದು ಇಲ್ಲಿಯ ಮುಖಂಡರುಗಳ ಜೊತೆ ಇದ್ದದ್ದು ಚನ್ನಪಣದಲ್ಲಿ ನಾನು ಸಹ ನನ್ನ ಅಕೌಂಟ್ ನಿಂದನೆ ಹೋಗಿದೆ ಏನೇನೋ ಹೇಳಿದ್ದಾರೆ ಅದನ್ನೆಲ್ಲ ನಮ್ಗೇನು ಅದು ಗೊತ್ತಿಲ್ಲದೆ ಇರೋದು ಮಾತಾಡೋ ಸೂಕ್ತ ಅಲ್ಲ ಈಗ ಅವ್ರ ಪಕ್ಷದ ಉಪಾಧ್ಯಕ್ಷೆ ಅವ್ರ ಪಕ್ಷದ ಕಾರ್ಯಕರ್ತರೆ ಸೊ ಅವರನ್ನ ನನ್ನಿಂದ ಇಷ್ಟೆಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ ಅಥವಾ ನಾನು ಇವ್ರ ಜೊತೆ ಸರ್ವಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಇವ್ರು ಅವ್ರನ್ನ ಟೀಕೆ ಮಾಡಿದ್ದಾರೆ ಅವರು ಇವ್ರನ್ನ ಟೀಕೆ ಮಾಡಿದ್ದಾರೆ ಅಂದರೆ ಕಾನೂನು ರೀತಿ ಎಫ್ ಐ ಆರ್ ಆಗಿದೆ ಮುಂದೆ ಏನಾಗುತ್ತೆ ತನಿಖೆ ಆಗುತ್ತೆ ಅದು ಇಡಿಗೆ ಹೋಗಬೇಕಾಗುತ್ತೆ ಅಂತ ಕಾಣುತ್ತೆ ಈ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರೋದ್ರಿಂದ ಬಹುಶಃ ಇಡಿಗೆ ಹೋಗಬೇಕಾಗುತ್ತೆ ಅಂತ ಕಾಣುತ್ತೆ ನೋಡೋಣ ಯಾವ ನನಗೆ ಅದು ಗೊತ್ತಿಲ್ಲದೆಲ್ಲ ಮಾತನಾಡ್ತಕ್ಕಂಥ ನಾನು ಕುಮಾರ್ ಕುಮಾರಸ್ವಾಮಿಯವರಲ್ಲ ನಾನು ಏನಾದ್ರೂ ಸರಿ ಮಾತಾಡೋಣ ಅನಕ್ಕೆ ಸೊ ನನಗ್ ಗೊತ್ತಿರೋ ಅಷ್ಟೇ ಹೇಳಕ್ ಸಾಧ್ಯ ಹೇಳ್ಬೇಕು ಹೇಳ್ತಲ್ಲ ಯಾವಾಗ ಸರಿ ಕುಮಾರಸ್ವಾಮಿ ಅವ್ರ ಕತೆ ನಿಮ್ಗೂ ಗೊತ್ತಿದೆ ನನಗೂ ಗೊತ್ತಿದೆ ಬೇಡ ಆ ಬೇಡ ಬೇಡ ಬಿಡಿ ಕುಮಾರಸ್ವಾಮಿಯವ್ರಿಗೆ ಈಗಲೂ ಕಾಲ ಮಿಂಚಿಲ್ಲ ಕೊಟ್ಟಿರೋ ಜವಾಬ್ದಾರಿನ ನಮ್ಮ ಡಿ ಕೆ ಅವರು ಹೇಳ್ದಂಗೆ ನಿರ್ವಹಿಸ್ ಕೊಟ್ಟಿರೋ ಜವಾಬ್ದಾರಿ ಏನಿದೆ ಅದನ್ನ ರಾಜ್ಯಕ್ಕೂ ಒಳ್ಳೇದ್ ಮಾಡಿ ರಾಷ್ಟ್ರಕ್ಕೂ ಒಳ್ಳೇದ್ ಮಾಡ್ಲಿ ಇದೆಲ್ಲ ಈ ಉಡಾಪೆ ಮಾತುಗಳನ್ನ ಬಿಡ್ಲಿ ಅಷ್ಟೆ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ